Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರಿನ ಕುರುಮಟ್ಟಿ ಪ್ರದೇಶದಲ್ಲಿ ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಕುಡಿಯುವ ನೀರಿನ ಟ್ಯಾಂಕಿಗೆ ಶಾಸಕಿ ಅನ್ನಪೂರ್ಣ ತುಕಾರಾಂ ಭೂಮಿ ಪೂಜೆ ಸಲ್ಲಿಸಿದರು. ಪಟ್ಟಣದ ಕುರುಮಟ್ಟಿಯಲ್ಲಿ ಡಿಎಂಎಫ್ ಹಾಗೂ ಜೆಎಸ್ಡಬ್ಲ್ಯೂ ಸಿಎಸ್ಆರ್ನ ಒಂದು ಪಾಯಿಂಟ್ ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ಹತ್ತು ಲಕ್ಷ ಲೀಟರ್ ನೀರಿನ ಸಂಗ್ರಹಣೆ ಸಾಮರ್ಥ್ಯದ ಟ್ಯಾಂಕ್ ಕಾಮಗಾರಿಗೆ ಶುಕ್ರವಾರ ಭೂಮಿ ಪೂಜೆ ಸಲ್ಲಿಸಿ ಮಾತನಾಡಿದರು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಹಾಗೆಯೇ ಸರ್ಕಾರಿ ಶಾಲೆಯ ಶಿಕ್ಷಕರ ಕೊರತೆ, ಕುಡಿತಿನಿ ಭೂ ಸಂತ್ರಸ್ತರ ಬಗ್ಗೆ, ರೈತರ ಬಾ ಖರಾಬು ಜಮೀನಿನ ಸಮಸ್ಯೆ ನಿವಾರಣೆ ಬಗ್ಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಮಾತನಾಡಿರುವೆ ಎಂದರು.
ಇನ್ನು ಐದು ಲೀಟರ್ ಐದು ಲಕ್ಷ ಲೀಟರ್ ಸಾಮರ್ಥ್ಯದ ಎರಡು ಇದು ಟ್ಯಾಂಕರ್ನ ಈಗ ಸದ್ಯದಲ್ಲೇ ನಿರ್ಮಾಣ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಈಗ ಸಿ ಎಲ್ ಲ್ಯಾಂಡ್ಗಳನ್ನ ನಾವು ಹುಡುಕ್ತಾ ಇದ್ವಿ. ಅವೆರಡು ಆಗಿ ಮತ್ತು ಇದೊಂದಾದರೆ ಆದಷ್ಟು ಈ ಒಂದು ಹತ್ತು ದಿನದ ಏನು ಒಂದು ನೀರು ಬಿಡೋದು ಒಂದು ಐತಲ್ಲ, ಇದನ್ನ ಸ್ವಲ್ಪ ಪ್ರಮಾಣ ತಗ್ಗಿಸ್ತಾ ತಗ್ಗಿಸೋಂಥ ಪ್ರಯತ್ನ ಮಾಡ್ತಾಯಿದ್ವಿ. ಇವೆಲ್ಲ ಟ್ಯಾಂಕರ್ಗಳು ನಿರ್ಮಾಣ ಆದರೆ ಶಾಶ್ವತವಾದ ಒಂದು ಕುಡಿಯೋ ನೀರಿನ ಪೂರೈಕೆಯನ್ನು ನಿಯಮಿತವಾಗಿ ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಪ್ರದೇಶ ಆಗಿರೋದ್ರಿಂದ ಲಾರಿಗಳು ಓಡಾಟದಿಂದ ಅಲ್ಲಲ್ಲಲ್ಲಿ ನಮ್ಮ ಈ ನೀರು ಪೂರೈಕೆ ಆಗೋ ಟ್ಯಾಂಕ್ ಇದು ಪೈಪ್ ಮೇಲೆ ಲಾರಿಗಳು ಓಡಾಟ ಆಗಿ ಅದು ಪೈಪು ಏನಾದರೂ ಡ್ಯಾಮೇಜ್ ಆದರೆ ಅದನ್ನ ರಿಪೇರಿ ಮಾಡೋದಕ್ಕೆ ನಾವು ಅಲ್ಲಿ ಸ್ಟಾಪ್ ಮಾಡ್ಬೇಕಾಗ್ತೈತಿ. ನೀರಿಂದ ಸಪ್ಲೈ ಮಾಡೋದು ಅಲ್ಲಿ ಸ್ಟಾಪ್ ಮಾಡಿ ಅದು ಪೈಪ್ ರಿಪೇರಿ ಆಗೋವರೆಗೂ ಮತ್ತೆ ಇಲ್ಲಿಗೆ ನಮಗೆ ಸಪ್ಲೈ ಆಗಲ್ಲ. ಅದೊಂದು ದೊಡ್ಡ ನಮಗೆ ತಾಂತ್ರಿಕ ಸಮಸ್ಯೆ ಆಗಿರೋದ್ರಿಂದ ಈ ತಾಂತ್ರಿಕ ಸಮಸ್ಯೆಯನ್ನು ನಾವು ಪರಿಗಣಿಸಿ ಇದನ್ನು ಬೇರೆ ಥರ ಯಾವ ರೀತಿ ನಾವು ನಿರಂತರವಾಗಿ ಸಂಡೂರು ಪಟ್ಟಣಕ್ಕೆ ನೀರು ಪೂರೈಕೆ ಮಾಡ್ಬೇಕಂತಕ್ಕಂಥದ್ದು ನಮ್ಮೆಲ್ಲ ಇಂಜಿನಿಯರ್ಗಳ ಜೊತೆಗೆ ಮಾತಾಡಿ ಅದಕ್ಕೊಂದು ಸಭೆ ನಡೆಸಿ ಈಗ ಅದಕ್ಕೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಈಗ ಈ ಹೊಸ ಟ್ಯಾಂಕರ್ಗಳನ್ನ ಮಾಡ್ತಾಯಿದ್ವಿ.
ಸಿದ್ದರಾಮಯ್ಯ ಅವ್ರ ಜೊತೆ ಮೀಟಿಂಗ್ ಆಗಿದೆ, ಕ್ಷೇತ್ರಕ್ಕೆ ಏನಾದರೂ ಕೊಡುಗೆ ಕೊಡೋ ವಿಚಾರ ಏನಾದರೂ ಚರ್ಚೆ ಆಗಿದೆಯಾ?
ಕ್ಷೇತ್ರಕ್ಕೆ ಈಗ ಮುಖ್ಯವಾಗಿ ನಾವು ನಮ್ಮ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಸಂಡೂರು ಪಟ್ಟಣದ ಒಂದು ಬಸ್ ಸ್ಟ್ಯಾಂಡ್ ಬಗ್ಗೆ ಮಾತಾಡಿದ್ನಿ. ಈಗಾಗಲೇ ಅದು ಅನುಮೋದನೆ ಸಿಕ್ಕಿದೆ ನಮಗೆ. ಇನ್ನು ಕೆಲವೇ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ ಕೆಲಸ ಶುರುವಾಗುತ್ತೆ. ಹಾಗೆಯೇ ನಮ್ಮ ಹಾಸ್ಪಿಟಲ್ದೊಂದು ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ಅದು ಅದು ಕೂಡ ಈಗ ಶೀಘ್ರದಲ್ಲೇ ಅದು ಮಾ ಅನುಮೋದನೆ ಆಗಿದೆ. ಈಗ ಟೆಂಡರ್ ಕರೆಯೋದೊಂದು ಪ್ರಕ್ರಿಯೆ ಒಂದು ಬಾಕಿ ಇದೆ. ನಮ್ಮ ಮುಖ್ಯಮಂತ್ರಿಗಳು ಭರವಸೆ ಕೂಡ ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮಗೆಲ್ಲ ಮಾಡಿಕೊಡ್ತೀವಿ ಅಂತೇಳಿ. ಹಾಗೆ ಮುಖ್ಯವಾಗಿ ನಾನು ನಮ್ಮ ಕ್ಷೇತ್ರದ ಶಾಲಾ ಶಿಕ್ಷಕರ ಕೊರತೆ ಬಗ್ಗೆ ಗಂಭೀರವಾಗಿ ಮಾತನಾಡಿದ್ದೀನಿ. ಅದ್ರ ಬಗ್ಗೆ ಕೂಡ ನಾನು ಸಂಬಂಧಪಟ್ಟ ಸಚಿವರ ಜೊತೆಗೆ ಮಾತನಾಡಿ ನಿಮಗೆ ಒಂದು ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು. ಹಾಗೆಯೇ ಏಳ್ನೂರು ದಿನಗಳಿಂದ ನಮ್ಮ ಕುಡತಿನಿ ಭೂ ಸಂತ್ರಸ್ತರ ಒಂದು ಹೋರಾಟ ಏನಿದೆ ಅವ್ರಿಗೂ ಒಂದು ಕರೆದು ಅವ್ರನ್ನ ಕರೆಸಿ ಒಂದು ಸಭೆ ನಡೆಸಿ ಅವರ ಒಂದು ಸಮಸ್ಯೆಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಈಗ ಇದೇ ತಿಂಗಳು ನಡೀತಕ್ಕಂಥ ಅಧಿವೇಶನದ ಸಮಯದಲ್ಲಿ ಆ ನಾಯಕ ಇವರು ರೈತರನ್ನ ಕರೆಸಿ ಒಂದು ಸಭೆಯನ್ನು ಮಾಡಿ ಅವರ ಒಂದು ಏನು ಬೇಡಿಕೆಗಳಿದ್ದಾವೆ ಅದನ್ನು ಕೇಳಿ ಮುಂದೆ ನಿರ್ಧಾರ ಮಾಡೋಣ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ.
ಬಳ್ಳಾರಿಗೆ ಬಳ್ಳಾರಿಗೆ ಆರ್ಥಿಕ ಅನುದಾನ ಐವತ್ತು ಕೋಟಿ ಕೊಟ್ಟಿದ್ದಾರೆ.
ಬಸ್ ಸ್ಟ್ಯಾಂಡು
ಸಂಡೂರಿಗೆ ಏನಾದರೂ ಅನುದಾನದ ಬಗ್ಗೆ ಮಾತಾಡಿದ್ದಾರೆ?
ಹೌದು, ಸಂಡೂರಿಗೂ ನಮಗೂ ಐವತ್ತು ಕೋಟಿ ಕೊಟ್ಟಿದ್ದಾರೆ ನಮ್ಮ ಸಂಡೂರು ತಾಲೂಕಿಗೆ. ಅದಕ್ಕೆ ನಾನು ಆಗಲೇ ಈಗೆಲ್ಲ ಕ್ರಿಯಾಯೋಜನೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೀನಿ ಮೊನ್ನೆ ಹೋದಾಗ.
ಬಸ್ ಸ್ಟ್ಯಾಂಡು ಆಸ್ಪತ್ರೆ ಹೆಸರಲ್ಲಿ ಇರೋದ್ರಿಂದ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋಕ್ಕಾಗಲ್ಲ ಅನ್ನೋ ಈ ಅಂಶ ಇದೆ.
ಈಗ ಈ ಬಸ್ ಸ್ಟ್ಯಾಂಡು ಪಕ್ಕದ ಜಾಗ ನಮ್ಮ ಸರ್ಕಾರಿ ಆಸ್ಪತ್ರೆದು ಆರೋಗ್ಯ ಇಲಾಖೆದು, ಅದು ನಾವು ಪ್ರತಿ ಬಾರಿ ಕೂಡ ನಾವು ಜನರ ಮುಂದೆ ಅದನ್ನ ಹೇಳೋಕ್ಕಾಗಲ್ಲ. ಕೆಲವೊಂದು ತಾಂತ್ರಿಕ, ಈಗ ತಾವು ಪತ್ರಕರ್ತರು ಗಮನಿಸಿರ್ಬೋದು, ಅಸಾಧ್ಯವಾದ ಕೆಲಸಗಳನ್ನು ಮಾಡಿದಂಥ ತುಕಾರಾಮ್ ಅವ್ರಿಗೆ ಒಂದು ಮೂರು ಕೋಟಿ ಮೂವತ್ತು ಕೋಟಿ ಅನುದಾನ ತಂದು ಒಬ್ಬ ಒಂದು ಬಸ್ ಸ್ಟ್ಯಾಂಡ್ ಮಾಡಿಸ್ಕೊಡೋ ಮಾಡಿಸ್ಕೊಳ್ಳೋದು ಅದು ಅಸಾಧ್ಯವಾದ ಕೆಲಸ ಅಲ್ಲ ಅವ್ರಿಗೆ.
ಹೌದು
ತಾವು ಗಮನಿಸಿರ್ಬೋದು, ತುಂಗಭದ್ರಾದಿಂದ ಎಂಬತ್ತು ಕೋಟಿ ಅನುದಾನದಲ್ಲಿ ಸಂಡೂರಿಗೆ ನೀರು ತಂದು ಕೊಟ್ಟರು.
ಹೌದು.
ಆ ಜನಪರ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಒಂದು ಬಸ್ ಸ್ಟ್ಯಾಂಡ್ಗೋಸ್ಕರ ಇಪ್ಪತ್ತು ವರ್ಷ ಕಾಯುವಂಥ ಅವಶ್ಯಕತೆ ಇರಲಿಲ್ಲ. ಕೆಲವೊಂದು ತಾಂತ್ರಿಕ ತೊಂದರೆಗಳು ಇರ್ತವೆ, ಅದು ಆರೋಗ್ಯ ಇಲಾಖೆಗೆ ಸೇರಿದ್ದು. ಆರೋಗ್ಯ ಇಲಾಖೆಯಿಂದ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ನಾವು ಜಾಗ ಅಥವಾ ಆಸ್ತಿನ ವರ್ಗಾವಣೆ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಅಂತೇಳಿ ತಮಗೂ ಗೊತ್ತಿದೆ, ಎಲ್ಲ ಜನರಿಗೂ ಗೊತ್ತಿದೆ. ಆದರೆ ಪದೇ ಪದೇ ನಾವು ಅದನ್ನು ಎಲ್ಲರ ಮುಂದೆ ಹೇಳ್ತಕ್ಕಂಥದ್ದು, ಅದು ಒಂದು ರಾಜ್ಯದ ನಾಯಕರಾಗಿ ತುಕಾರಾಮ್ ಅವರು ಅನುಭವಿ ನುರಿತ ಒಬ್ಬ ರಾಜಕಾರಣಿಯಾಗಿ ಅವ್ರಿಗೆ ಗೊತ್ತಿದೆ ಯಾವ ಹಂತದಲ್ಲಿ ಎಲ್ಲಿ ಏನು ಕೆಲಸ ಮಾಡ್ಬೇಕಂತಂದೇಳಿ, ಅದನ್ನು ಮಾಡೇ ಮಾಡ್ತಾರೆ. ಸ್ವಲ್ಪ ತಾಳ್ಮೆ ಬೇಕು. ಈಗ ನಮಗೆ ನಮ್ಮ ಬಸ್ ಸ್ಟ್ಯಾಂಡು ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಇದೆ ಎಲ್ಲಿ ಡಿಪೋ ಪಕ್ಕದಲ್ಲಿ, ಅದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ, ಹೌದಲ್ಲ?
ಅದು ಕಣ್ಣಿಗೆ ಕಾಣೋದು ಪುರಸಭೆ ಬಸ್ ಸ್ಟ್ಯಾಂಡ್.
ಅಟ್ಲೀಸ್ಟ್ ಸಂಡೂರು ತಾಲೂಕ್ನಾಗ ಬಸ್ ಸ್ಟ್ಯಾಂಡ್ಗೆ ಬಸ್ ಸ್ಟ್ಯಾಂಡೇ ಇಲ್ಲ, ಗತಿ ಇಲ್ಲ ಅನ್ನೋ ಥರ ಮಾತಾಡ್ತಾರೆ ಎಲ್ಲರೂ. ಅಲ್ಲಿ ಸುಸಜ್ಜ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಇದೆ, ಕುತ್ಕೊಳ್ಳೋಕೆ ವ್ಯವಸ್ಥೆ ಇದೆ, ಬಸ್ಸುಗಳ ನಿಲುಗಡೆಗೆ ವ್ಯವಸ್ಥೆ ಇದೆ, ಅಲ್ಲಿ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಎಲ್ಲ ಸುಸಜ್ಜಿತವಾದ ಒಂದು ವ್ಯವಸ್ಥೆ ಅಂತೂ ಮಾಡೇ ಮಾಡಿದ್ದಾರೆ. ಯಾರಾದರೂ ಒಬ್ಬರಾದ್ರೂ ಮಾತಾಡಿದ್ರೆ ಅದ್ರ ಬಗ್ಗೆ?
ಈಗ ಪುರಸಭೆ ಬಸ್ ಸ್ಟ್ಯಾಂಡ್ ಕಳೆದ ಇಪ್ಪತ್ತು ವರ್ಷ ಆತ ಇದನ್ನ ಹೇಳ್ಕೊಂತಲೇ ಬಂದಾರೆ ಅಂತ ವಿರೋಧ ಪಕ್ಷದವ್ರ ಆರೋಪ.
ಈ ಈ ಪುರಸಭೆ ಅಲ್ಲ, ಈ ಪುರಸಭೆ ಏನಿದೆ ತನ್ನ ತಾವು ಗಮನಿಸ್ದಂಗೆ ಒಂದು ಹತ್ತು ಬಸ್ ನಿಲ್ಲೋಕ್ಕೆ ಜಾಗ ಇಲ್ಲ. ಅದೇ ಹತ್ತು ಬಸ್ ನಿಲ್ಲಕ್ಕೆ ನಮ್ಗೆ ಮಾಡಿಕೊಡ ಅಂದರೆ ನಾಳೆ ಮಾಡಿಕೊಡ್ತೀವಿ ಅದನ್ನ. ನಮ್ಮ ಯೋಜನೆ ಇರೋದೇನೆಂದರೆ ಮಾಡೋದು ಮಾಡ್ತೀವಿ, ಸುಸಜ್ಜಿತವಾದ ಒಂದು ಬಸ್ ಸ್ಟ್ಯಾಂಡ್ ಮಾಡೋಣ, ಬಸ್ಸುಗಳು ಹೋಗೋದಕ್ಕೂ ಬರೋದಕ್ಕೂ ಅನುಕೂಲ ಆಗಬೇಕು. ಆಮೇಲೆ ಅದು ನಮ್ಮ ಸಿಟಿ ಮಧ್ಯಭಾಗದಲ್ಲಿ ಇರೋದ್ರಿಂದ ಜನಸಾಮಾನ್ಯರಿಗೂ ತೊಂದರೆ ಆಗಬಾರ್ದು ಅಲ್ಲಿ. ಯಾಕಂದರೆ ಹೆಚ್ಚಿನ ವೆಹಿಕಲ್ ಓಡಾಡ್ತಿರ್ತವೆ ಅಲ್ಲಿ. ಆಮೇಲೆ ಎಲ್ಲ ಜನರು ಕೂಡ ಅಲ್ಲಿಂದನೇ ತಮ್ಮ ಎಲ್ಲ ಕೆಲಸಗಳಿಗೆ, ತಮ್ಮ ಆಫೀಸ್ಗಳಿಗೆ ಹೋಗೋದು. ಹಳ್ಳಿ ಭಾಗದ ಜನರು ಕೂಡ ಅಲ್ಲಿ ಬರ್ತಾರೆ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಒಂದು ಬಸ್ ಮುಂದೆ ಬಂತು ಹೋಯ್ತು ಅಂತ ಯಾವುದೋ ಒಂದು ಪ್ರಾಣ ಹೋಯ್ತಂದರೆ ಅವಾಗ ಕೂಡ ಯಾರ ಮೇಲೆ ಆರೋಪ ಹಾಕ್ತಾರೆ? ಜನಪ್ರತಿನಿಧಿಗಳ ಮೇಲೆ ಆರೋಪ.
ಅದೇ ಮೊನ್ನೆ ಆಗಿರೋ ಘಟನೆಯನ್ನೇ ಬಸ್ ಡಿಪೋ ಬಸ್ ಸ್ಟ್ಯಾಂಡ್ ಮಾಡಿಸ್ಲಿಲ್ಲ, ಅದಕ್ಕೆ ಹಿಂಗಾಯ್ತು ಅನ್ನೋ ಆರೋಪ ಅಷ್ಟೇ.
ಅಲ್ಲ, ಬಸ್ ಸ್ಟ್ಯಾಂಡ್ ಮುಂದೆನೇ ಎಲ್ಲ ಆಗಿದ್ದು, ಬಸ್ ಸ್ಟ್ಯಾಂಡ್ ಮುಂದೆನೇ ಆಗಿದ್ದು ಹೌದಾ?
ಅದೇ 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 ಆರೋಪ ಅಲ್ಲ.
ಆ ಬಸ್ ಸ್ಟ್ಯಾಂಡ್ ಮಾಡಿಸಿಲ್ಲ ಅಂತಂದರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆನೇ ಅದಾಗಿತ್ತು. ಮತ್ತು ಅಷ್ಟೊಂದು ಜಾಗ ಇತ್ತು ಹೋಗೋದಕ್ಕೆ, ಅಷ್ಟು ದಾರಿ ಐತಿ, ಅಷ್ಟಿದ್ದು ಕೂಡ ಮತ್ತು ಅಲ್ಲಿ ಯಾವುದು ಜನನಿಬಿಡ ಯಾರೂ ಇಲ್ಲ, ಜನ ಕೂಡ ಅಷ್ಟು ರಶ್ ಇಲ್ಲ.
ಇರಲಿ.
ಅಂದರೆ ಇಲ್ಲಿ ಇಷ್ಟು ಜನ ಇರ್ತಾರೆ, ಈ ಮಾರ್ಕೆಟ್ಗೆಲ್ಲ ಅಲ್ಲೇ ಹೋಗ್ತಾರೆ. ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕಲ್ಲ, ಜನಸಾಮಾನ್ಯರ ಜೀವದ ಬಗ್ಗೆನೇ ನಾವು ಯೋಚನೆ ಮಾಡ್ಬೇಕಲ್ಲ. ಇದನ್ನೆಲ್ಲ ಸಮಗ್ರವಾಗಿ ಆಲೋಚನೆ ಮಾಡಿ ನಾವೊಂದು ಯಾವುದೇ ಒಂದು ಹೊಸ ಒಂದು ಯೋಜನೆ ತರಬೇಕಂದ್ರೆ ಎಲ್ಲದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಲ್ಲ. ಸುಮ್ಮನೆ ಯಾರೋ ನಮ್ಮ ಮೇಲೆ ಆರೋಪ ಮಾಡ್ತಾರೆ ಅಂತೇಳಿ ನಾವು ಹೋಗಿ ಸುಮ್ಮನೆ ಅವಸರ ಅವಸರಕ್ಕೆ ಮಾಡೋಂಥದ್ದಲ್ಲ ಅದು.
ಈಗ ಹಾಸ್ಪಿಟಲ್ ತಗೊಂಡ್ರು ಸಹಿತನು ಈಗ ನಾಳೆ ಟೂ ಫಿಫ್ಟಿ ಬೆಡ್ ಅಲ್ಲೇ ಮಾಡ್ಬೇಕಂತಂದೇಳಿ ಇದು ಮಾಡ್ತಾ ಇದಾರೆ.
ಮೇಡಮ್ ನಿಜ.
ಅವಾಗ ಎಕ್ಸ್ಟೆನ್ಷನ್ ಹೆಂಗೆ ಅಲ್ಲಿ ಯಾವ ಜಾಗ ನಾವು ಮುನ್ಸಿಪಾಲ್ಟಿ
ಹಾಂ, ಆಸ್ಪತ್ರೆ ಎಕ್ಸ್ಟೆನ್ಷನ್ ಹೆಂಗೆ?
ಮತ್ತು ಅದೆಲ್ಲ ಯೋಚನೆ ಮಾಡ್ಬೇಕಲ್ಲ.
ಕೊಟ್ಟರೆ ಇದು ತಗೊಂಡು
ಈಗ ನಾವು ಈಗ ಹಾಸ್ಪಿಟ್ಲ್ ದೊಡ್ಡದಾಗಿ ಮಾಡಬೇಕು, ಹೈ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಮಾಡ್ಬೇಕಂತಂದರೆ ಅಲ್ಲಿ ಎಲ್ಲದಕ್ಕೂ ವ್ಯವಸ್ಥೆ ಮಾಡಬೇಕು.
ಹಿಂದೆ ಹೌದು ಬೇಕಾ.
ಇದು ಇವ್ರು ಬ ಇದು ರೋಗಿಗಳು ಬರೋದಕ್ಕೆ, ಆಂಬುಲೆನ್ಸ್ ಬರೋದಕ್ಕೆ, ವೆಹಿಕಲ್ಸ್ ಬರೋದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿ ನಾವು ಅದಕ್ಕಿಷ್ಟು ಜಾಗ ಅಂತೇಳಿ ನಿಗದಿಪಡಿಸಿ ಉಳಿದಿದ್ರಲ್ಲಿ ನಾವು ಮಾಡಬೇಕು. ಕೆಲವೊಂದು ತಾಂತ್ರಿಕ ಅಡಚಣೆಗಳು ಇರ್ತವೆ, ಅವನ್ನೆಲ್ಲ ನಿವಾರಣೆ ಮಾಡಿ ಮಾಡ್ಬೇಕಾಗ್ತೈತಿ. ಸುಮ್ಮನೆ ಯಾವುದೋ ಒಂದು ಸರ್ಕಾರಿ ಹಣನ ಸುಮ್ಮನೆ ನಾವು ಯಾವುದ್ಯಾವುದಕ್ಕೋ ಬಳಸಿ ಸುಮ್ಮನೆ ಅದನ್ನು ಪೋಲು ಮಾಡೋದಂಥದ್ದಲ್ಲ.
ಓಕೆ ರೀ.
ಈಗ ಇದು ಒಂದು ನಮಗೆ ಕ್ಲಿಯರ್ ಆಗ್ಬೇಕಲ್ಲ. ಈಗ ಆರೋಗ್ಯ ಇಲಾಖೆಯಿಂದ ನಮಗೆ ಹಸ್ತಾಂತರ ಆಗಬೇಕು, ನಮಗೆ ಇದು ಮಾಡೋದಕ್ಕೆ.
Yes ma'am, yes ma'am.
ಇವೆಲ್ಲ ತುಂಬ ತಾಂತ್ರಿಕ, ಅದು ಒಂದಿಂದಲ್ಲ ಆಗಂಥ ಕೆಲಸನ.
ಅದೇ
ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ನಾವು ತಗೋಬೇಕಂದ್ರೆ ಒಂದಿನದಲ್ಲೇ, ಹಾಂ, ಕ್ಯಾಬಿನೆಟ್ನಾಗೆ ಆಗ್ಬೇಕದು.
ಎಸ್ ಮ್ಯಾಮ್, ಕ್ಯಾಬಿನೆಟ್ನಾಗ ಆಗ್ಬೇಕು ಹೇಳ್ರಿ ಅದು. ಹೌದು, ಕ್ಯಾಬಿನೆಟ್ನಾಗ ಆಗ್ಬೇಕು.
ಇವೆಲ್ಲ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಇವನ್ನೆಲ್ಲ ಮಾಡಿ ಮಾಡಿಕೊಡೋಣ ಅಂತೇಳಿ. ಎಂತೆಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಈಗ ಆರೋಪ ಮಾಡೋದೇನಂದ್ರೆ ಒಂದು ಬಸ್ ಸ್ಟ್ಯಾಂಡ್ ಅಷ್ಟೇ.
ಮೇಡಮ್, ಇಪ್ಪತ್ತು ವರ್ಷ ಆಯ್ತು ಇದು.
ಮೇಡಮ್.
ಇದು ಎಲ್ಲ ಸುಸಜ್ಜಿತವಾದ ಶಾಲೆಗಳು ಕಟ್ತೀವಿ ಇದಂತ ನಾವು ಹೇಳ್ಕೊಂತ ಬಂದೀವಿ, ಅವನ್ನೆಲ್ಲ ಮಾಡಿವೇ ಇಲ್ಲ. ಹಾಂ, ಇವತ್ತು ಸಂಡೂರು ತಾಲೂಕಿನಾಗ ಎಷ್ಟು ವಸತಿ ಶಾಲೆಗಳಿದ್ದಾವೆ, ಎಷ್ಟು ಹಾಸ್ಟೆಲ್ಗಳಿದ್ದಾವೆ, ಬ ಗ್ರಾಮೀಣ ಭಾಗದ ಮಕ್ಕಳಿಗೆ ಎಜುಕೇಷನ್ಗೆ ಅನುಕೂಲ ಆಗಂತ ಎಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಇವೆಲ್ಲ ನಾವು ಹೇಳಿದ್ವಲ್ಲ, ಹೇಳಿ ಅವೆಲ್ಲ ಮಾಡಿದ್ದೀವಲ್ಲ. ಕೇವಲ ತಾಂತ್ರಿಕ ತೊಂದರೆನೇ ಇರೋದು ಕಾರಣದಿಂದ ಇದು ಸ್ವಲ್ಪ ಲೇಟ್ ಆಗಿರ್ಬೋದು, ಬಿಟ್ಟರೆ ನಮ್ಮ ವೈಯಕ್ತಿಕ ಹಿತಾಸಕ್ತಿ ಯಾವುದಿಲ್ಲ. ನಾವು ಯಾವಾಗಲೂ ಸಂಡೂರು ಜನ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ, ಅವರಿಗೆ ಹಿತ ಆಗ್ತಕ್ಕಂಥದ್ದು, ಅವ್ರಿಗೆ ಒಳ್ಳೆ ಆಗ್ತಕ್ಕಂಥ ಕೆಲಸದಲ್ಲಿ ನಾವು ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರ್ತೀವಿ ಅಂತ ಹೇಳೋದಕ್ಕೆ.